ನಮಸ್ಕಾರ ಪ್ರಿಯ ವೀಕ್ಷಕರೇ. ಮೂಡ ಮತ್ತು ವಾಲ್ಮೀಕಿ ಹಗರಣ ರಾಜ್ಯ ರಾಜಕಾರಣದ ದಿಕ್ಕನ್ನೇ ಬದಲಾಯಿಸ್ತಾ ಇದೆ. ಅದು Congress, BJP, JDS ಮೂರೂ ಪಕ್ಷಗಳಿಗೂ ಅನ್ವಯ ಆಗ್ತಿದೆ. ದೆಹಲಿಯಿಂದ ಬರ್ತಿದ್ದ ಹಾಗೇನೆ ನಾಳೆ ಮುಖ್ಯಮಂತ್ರಿಗಳು ಹಿರಿಯ ಸಚಿವರ ತುರ್ತು ಸಭೆಯನ್ನು ಕರೆದಿರೋದು ಬಹಳಷ್ಟು ಕೋಲಾಹಲಕ್ಕೆ ಮತ್ತು ಕುತೂಹಲಕ್ಕೆ ಕಾರಣ ಆಗಿದೆ. ಈ ಸಭೆಯಲ್ಲಿ CM ಯಾವ ವಿಚಾರವನ್ನು ಹೇಳ್ತಾರೆ, ಯಾವ ವಿಚಾರವನ್ನು ಚರ್ಚೆಗೆ ಮಾಡ್ತಾರೆ, ಜೊತೆಗೆ ಈ ಪ್ರಕರಣದಲ್ಲಿ ರಾಜ್ಯಪಾಲರು ಮಧ್ಯಪ್ರವೇಶ ಮಾಡ್ತಿರೋದ್ರಿಂದ, ಈ ಪ್ರಕರಣದಲ್ಲಿ ಮೂಡಾ ಪ್ರಕರಣದಲ್ಲಿ ರಾಜ್ಯಪಾಲರು ಮಧ್ಯಪ್ರವೇಶ ಮಾಡ್ತಿರೋದ್ರಿಂದ ಅದನ್ನ ಕೌಂಟರ್ ಮಾಡೋದಕ್ಕೆ ಏನೆಲ್ಲ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಈ ಸಚಿವರ ಸಭೆಯಲ್ಲಿ ಚರ್ಚೆ ನಡೆಸೋದು ಮೇಲ್ನೋಟಕ್ಕೆ ನಿಚ್ಚಳವಾಗಿ ಕಾಣ್ತಾ ಇದೆ. ಇದು ಒಂದ್ ಕಡೆ ಆದರೆ ಮತ್ತೊಂದು ಕಡೆ BJP ಮೇಲೆ ಕುಮಾರಸ್ವಾಮಿ ಗುಡುಗಿದ್ದಾರೆ. ಈ ಗುಡುಗು ಪ್ರತಿಪಕ್ಷ ರಾಜಕಾರಣಕ್ಕೆ ಯಾವ ರೀತಿಯ ತೀರ್ವನ್ನು ಕೊಡಬಹುದು, ಜೊತೆಗೆ ಈ ಮೂಡ ವಾಲ್ಮೀಕಿ ಪ್ರಕರಣದ ಮೇಲೆ ಯಾವ ರೀತಿ ಪರಿಣಾಮವನ್ನು ಬೀರಬಹುದು, ಈ ಎಲ್ಲ ವಿಚಾರದ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ರಾಜ್ಯದಲ್ಲಿ ಎಲ್ಲ ರಾಜಕೀಯ ಪಕ್ಷದಲ್ಲೂ ಮಿಂಚಿನ ಸಂಚಲನ ಮತ್ತು ಮುಂದೇನು ಎನ್ನುವಂತಹ ಕುತೂಹಲಕಾರಿ ಬೆಳವಣಿಗೆ. ಅದು BJP ಇರ್ಬೋದು, JDS ಇರ್ಬೋದು, Congress ಇರ್ಬೋದು. ದೆಹಲಿಯಿಂದ ಬರ್ತಿದ್ದ ಹಾಗೇನೆ ಮುಖ್ಯಮಂತ್ರಿಗಳು ಎಲ್ಲ ಸಚಿವರ ಸಭೆಯನ್ನ ಕರೆದಿದ್ದಾರೆ. ಮತ್ತು ಈಗ ಏನು ಮೂಡ, ವಾಲ್ಮೀಕಿ ಪ್ರಕರಣ ಮತ್ತು ದೆಹಲಿನಲ್ಲಿ Rahul Gandhi ಅವರ ಜೊತೆ ಭೇಟಿ, ಈ ಕಾಂಟೆಕ್ಸ್ಟಲ್ಲಿ ಈ ಮಿನಿಸ್ಟರ್ಸ್ ಮೀಟಿಂಗು ಅತ್ಯಂತ ಕುತೂಹಲಕಾರಿಯಾಗಿದೆ. ಮತ್ತು ಈ ಸಭೆಯ ಬಳಿಕ ಕ್ಯಾಬಿನೆಟ್ ಮೀಟಿಂಗ್ ನಡೆಯುತ್ತೆ. ಮುಖ್ಯಮಂತ್ರಿಗಳು ಮಂತ್ರಿಗಳ ಸಭೆಯನ್ನ ಯಾಕೆ ಕರೆದ್ರು ಇಂಥ ಸಿಚುವೇಶನ್ನಲ್ಲಿ? ಮತ್ತು ಈ ಮೂಡಾ ಪ್ರಕರಣದಲ್ಲಿ ರಾಜ್ಯಪಾಲರು ಪ್ರತಿ ಹಂತದಲ್ಲೂ ಕೂಡ ಹಸ್ತಕ್ಷೇಪ ಮಾಡ್ತಿರೋದು, ಮಧ್ಯಪ್ರವೇಶ ಮಾಡ್ತಿರೋದು, ಸರ್ಕಾರದಿಂದ ವಿವರಣೆಯನ್ನು ಕೇಳ್ತಿರೋದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಇದರ ಹಿಂದೆ ಬರುವ ದಿನಗಳಲ್ಲಿ ಇದು ಗಂಭೀರ ಸ್ವರೂಪವನ್ನ ಏನಾದರೂ ಪಡ್ಕೊಂಡ್ರೆ ಮತ್ತು ರಾಜ್ಯಪಾಲರನ್ನ ಬಳಸ್ಕೊಂಡು ಸರ್ಕಾರವನ್ನ ಅಸ್ಥಿರಗೊಳಿಸುವಂತಹ ಯಾವುದಾದ್ರು ಪ್ರಯತ್ನಗಳು ನಡೆದ್ರೆ ಅದನ್ನ ಕೌಂಟರ್ ಮಾಡೋದಕ್ಕೆ ಏನ್ ಮಾಡಬೇಕು ಅನ್ನೋದಕ್ಕೆ ಪೂರ್ವಭಾವಿಯಾಗಿ ಇಲ್ಲಿ ಸಚಿವರ ಜೊತೆ CM ಸಲಹೆ ಸೂಚನೆ ಚರ್ಚೆಯನ್ನು ಮಾಡುವಂತಹ ಸಾಧ್ಯತೆ ಹೆಚ್ಚಿದೆ. ಮೇಲ್ನೋಟಕ್ಕೆ ಮಳೆ, ಪ್ರವಾಹ ಅದ್ರ ಬಗ್ಗೆ ಅಂತ ಹೇಳಿದ್ರು, ಆದರೂ ಕೂಡ ಈ ವಿಚಾರಗಳು ಮುಖ್ಯವಾಗಿ ಚರ್ಚೆಗೆ ಬರ್ತಾ ಇವೆ. ರಾಜ್ಯಪಾಲರು ಮುಂದೆ ಯಾವ ಕ್ರಮವನ್ನು ಕೈಗೊಳ್ಳಬಹುದು, ರಾಜ್ಯಪಾಲರನ್ನ ಹೇಗೆ ಕೌಂಟರ್ ಮಾಡಬೇಕಾಗತ್ತೆ ಅಥವಾ ಕನ್ವಿನ್ಸ್ ಮಾಡಬೇಕಾಗಿ ಬರುತ್ತೆ, ರಾಜ್ಯಪಾಲರು ಕೇಳುವಂತಹ ಪ್ರಶ್ನೆಗಳಿಗೆ ಏನು ಉತ್ತರ ಕೊಡಬೇಕು, ಡೈರೆಕ್ಟಾಗಿ CM involvement ಇಲ್ಲದೆ ಹೋದ್ರೂ ಕೂಡ ಅದನ್ನು ಎಸ್ಟಾಬ್ಲಿಷ್ ಮಾಡೋಕ್ಕೆ ಸಾಧ್ಯ ಇಲ್ಲದೆ ಹೋದ್ರೂ ಕೂಡ ರಾಜ್ಯಪಾಲರು ಪದೇ ಪದೇ ಯಾವ ರೀತಿಯಲ್ಲಿ ಈ ಪ್ರಕರಣವನ್ನು ಮೂವ್ ಮಾಡ್ತಾರೆ, ಇದಕ್ಕೆ ಏನು ಮಾಡಬೇಕು, ಜೊತೆಗೆ ಮಂತ್ರಿಗಳಾದವರು ಇಂಥ ಕ್ರೈಸಿಸನ್ನು ಹೇಗೆ ಎದುರಿಸಬೇಕು ಇತ್ಯಾದಿಗಳ ಬಗ್ಗೆ ನಾಳೆ ಮುಖ್ಯವಾಗಿ ಚರ್ಚೆ ನಡೆಯುತ್ತೆ. ಜೊತೆಗೆ ರಾಜ್ಯಪಾಲರು ಮುಖ್ಯಮಂತ್ರಿಗೆ ನೋಟಿಸ್ ಕೊಟ್ಟಿರೋದನ್ನ ಆರೋಗ್ಯ ಮಂತ್ರಿ ದಿನೇಶ್ ಗುಂಡೂರಾವ್ ಖಚಿತಪಡಿಸಿದ್ದಾರೆ. ಒಬ್ಬ ಸೀನಿಯರ್ ಮಿನಿಸ್ಟ್ರು ಗವರ್ನರು ಸಿಎಂಗೆ ಮೂಡಾ ಪ್ರಕರಣದಲ್ಲಿ ವಿವರಣೆ ಕೋರಿ ನೋಟಿಸ್ ಕೊಟ್ಟಿರೋದನ್ನ ಆನ್ ರೆಕಾರ್ಡ್ ಹೇಳಿದ್ದಾರೆ. ಈಗ ಅವರ ರಿಯಾಕ್ಷನ್ ಅನ್ನ ನೋಡೋಣ.
ಇವತ್ತು ನೇರವಾಗಿ ನಾವು ಗವರ್ನರ್ ಬಗ್ಗೆ ನಮ್ಗೆ ಸಂಶಯ ಬರ್ತಾ ಇದೆ. ಯಾಕೆಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ಈಗ ಬೇರೆ ಬೇರೆ ರಾಜ್ಯಗಳಲ್ಲಿ ಯಾವ ರೀತಿಯಾಗಿ ರಾಜ್ಯಪಾಲರನ್ನು ದುರುಪಯೋಗ ಪಡಿಸ್ಕೊಳ್ತಾ ಇರ್ತಕ್ಕಂಥ ಇತಿಹಾಸ ಮತ್ತು ಅನೇಕ ನಿದರ್ಶನಗಳಿದೆ. ಅದು ತಮಿಳುನಾಡು ಇರ್ಬೋದು, ವೆಸ್ಟ್ ಬೆಂಗಾಲ್ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಎಲ್ಲ ಕಡೆ ರಾಜ್ಯಪಾಲರ ಕಚೇರಿನ ರಾಜಕೀಯವಾಗಿ ಬಳಸ್ಕೊಳ್ತಕ್ಕಂಥ ಒಂದು ಕೆಟ್ಟ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಕೇರಳದಲ್ಲಿ, ದೆಹಲಿಯಲ್ಲಿ, ಎಲ್ಲ ಕಡೆ. ಅದರಿಂದ ಇವತ್ತು ಕರ್ನಾಟಕದಲ್ಲಿ ನಾವು ನಮ್ಮ ರಾಜ್ಯಪಾಲರು ಈ ತರ ಮಾಡ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ. ಆದ್ರೆ ಎಲ್ಲೊಂದ್ ಕಡೆ ಇವತ್ತು ಅವರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಒಂದು ರಾಜಕೀಯ, ಕೇಂದ್ರ ಸರ್ಕಾರಕ್ಕಿಂತ BJP ಪಕ್ಷದ ಒಂದು ನಿರ್ದೇಶನದ ಮೇರೆಗೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಆ ಒಂದು ಭಾವನೆ ಇವತ್ತು ನಮ್ಮ ಮುಂದೆ ಬರ್ತಾ ಇದೆ. ಅದು ಒಳ್ಳೇದಲ್ಲ. ಯಾಕೆ ಅಂತ ಹೇಳಿದ್ರೆ ಈಗ ಮುಖ್ಯಮಂತ್ರಿಗಳಿಗೇನೆ ಒಂದು ನೋಟಿಸ್ ಕೊಡುವಂತ ಒಂದು ಕೆಲಸವನ್ನ ಮಾಡಿದ್ದಾರೆ ರಾಜ್ಯಪಾಲರು. ಯಾವ ವಿಚಾರದಲ್ಲಿ ಏನು ಆಧಾರಗಳೇ ಇಲ್ಲ ಅಂತ ಒಂದು ವಿಷಯದ ಬಗ್ಗೆ ಯಾವುದೇ ಕಾನೂನಿನ ಸಲಹೆಯನ್ನ ಪಡ್ಕೊಳ್ದೇನೆ ನೇರವಾಗಿ ಒಬ್ಬ ಮುಖ್ಯಮಂತ್ರಿಗೆ ನೋಟಿಸ್ ಕೊಡ್ತೀವಿ ಅಂತ ಹೇಳಿದ್ರೆ ಮತ್ತೆ ಈ ರಾಜ್ಯಪಾಲರ ಬಗ್ಗೆ ನಾವ್ ಏನಂತ ಹೇಳ್ಬೇಕು?
ದಿನೇಶ್ ಗುಂಡೂರಾವ್ ಅವರ ರಿಯಾಕ್ಷನ್ ಅನ್ನ ನೋಡಿದ್ವಿ. ಅಂದ್ರೆ ಪ್ರಕರಣ ಯಾಕಿಷ್ಟು ಗಂಭೀರವಾಗಿದೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಮುಖ್ಯಮಂತ್ರಿಯಿಂದ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿವರಣೆಯನ್ನು ಅವ್ರು ಕೋರಿರೋದು ಅವ್ರ ಮಾತಿಂದ ವ್ಯಕ್ತ ಆಗುತ್ತೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಮುಖ್ಯಮಂತ್ರಿಗೂ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರು ತನ್ನನ್ನು ಪ್ರಾಸಿಕ್ಯೂಟ್ ಮಾಡೋದಕ್ಕೆ, ತನ್ನ ಮೇಲೆ ಮೊಕದ್ದಮೆ ದಾಖಲು ಮಾಡೋದಕ್ಕೆ ಅನುಮತಿಯನ್ನು ಕೊಟ್ಟರೆ ಏನಾಗಬಹುದು ಅನ್ನುವ ಚಿಂತೆ ಕೂಡ ಇದೆ. ಯಾಕೆಂದ್ರೆ ಇಲ್ಲಿ ಪ್ರಕರಣದ ಕ್ಲಾರಿಟಿಗಿಂತ ಹೆಚ್ಚಾಗಿ, ಪ್ರಕರಣದ ಲೀಗಲ್ ಸ್ಯಾಂಟಿಟಿಗಿಂತ ಹೆಚ್ಚಾಗಿ ರಾಜಕಾರಣದ ಮೇಲಾಟ ನಡೀತಿರೋದ್ರಿಂದ ರಾಜ್ಯಪಾಲರನ್ನ ಕೇಂದ್ರ ಸರ್ಕಾರ BJP ಬಳಸ್ಕೊಂಡ್ರೆ ಏನ್ ಮಾಡೋದು ಅನ್ನೋದು ಮುಖ್ಯವಾದಂತಹ ವಿಚಾರ. ಅಂದ್ರೆ ಈ ಹಿಂದೆ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿ ರಾಜ್ಯಪಾಲರು ಅವರ ವಿರುದ್ಧ ಸ್ಯಾಂಕ್ಷನ್ಗೆ ಪರಿಶೀಲನೆ ಮಾಡ್ತಿರುವಂತಹ ಸಂದರ್ಭದಲ್ಲಿ ಒಂದು ಕ್ಯಾಬಿನೆಟ್ ಮೀಟಿಂಗ್ ಕರೀತಾರೆ. ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ರಾಜ್ಯಪಾಲರ ಕ್ರಮವನ್ನ ಪ್ರಶ್ನೆ ಮಾಡ್ತಾರೆ. ಜೊತೆಗೆ ರಾಜ್ಯಪಾಲರ ಮುಂದೆ ಇರುವಂತಹ ಅರ್ಜಿಯನ್ನ ತಿರಸ್ಕಾರ ಮಾಡಬೇಕು ಅಂತ ಹೇಳಿ ಕ್ಯಾಬಿನೆಟ್ ಅಲ್ಲಿ ನಿರ್ಣಯವನ್ನ ಕೈಗೊಳ್ತಾರೆ. ಅಂಥದ್ದೇ ನಿರ್ಣಯವನ್ನ ಕೈಗೊಳ್ಳೋದು ಸರಿಯಾ ಅನ್ನೋದು ಮಂತ್ರಿಗಳ ಸಭೆಯಲ್ಲಿ ಚರ್ಚೆ ಆಗುತ್ತೆ. ಮಂತ್ರಿಗಳ ಸಭೆಯಲ್ಲಿ ರಾಜ್ಯಪಾಲರ ಮೂವನ್ನ ಖಂಡಿಸ್ಬಿಟ್ಟು ನಿರ್ಣಯ ಕೈಗೊಳ್ಳೋದು ಸರಿ ಅನ್ನುವಂತಹ ಏನಾದರೂ ಒಂದು ತೀರ್ಮಾನ ಬಂದ್ರೆ ಕ್ಯಾಬಿನೆಟ್ ಅಲ್ಲಿ ಅದರ ನಂತರ ನಡೆಯುವ ಕ್ಯಾಬಿನೆಟ್ ಅಲ್ಲಿ ಅದನ್ನ ಮಂಡಿಸ್ತಾರೆ. ಇದು ಒಟ್ಟಾರೆ ಡೆವಲಪ್ಮೆಂಟಿನ ಸಾರಾಂಶ. ಅಂದ್ರೆ ಇದಲ್ದಲೇನೆ ರಾಜ್ಯಪಾಲರು ಇನ್ಯಾವ ರೀತಿ ಆಕ್ಟ್ ಮಾಡ್ಬೋದು, ತಮಗಿರುವ ಸರ್ವೋಚ್ಚ ಅಧಿಕಾರವನ್ನ ಬಳಸಿ ಅವ್ರು CBI ತನಿಖೆಗೆ ಏನಾದ್ರು ಕೊಡೋದಕ್ಕೆ ಅವರಿಗೆ ಅಧಿಕಾರ ಇದೆಯಾ? ಯಾಕೆಂದ್ರೆ CBI ತನಿಖೆ ಕೊಡ್ಬೇಕಾದ್ರೆ ಸ್ಟೇಟ್ ಕನ್ಸೆಂಟ್ ಬೇಕು. ಮಹಾರಾಷ್ಟ್ರ ಪ್ರಕರಣವೊಂದನ್ನ ರಾಜ್ಯಪಾಲ ರಾಜಭವನ ಪರಿಶೀಲನೆ ಮಾಡ್ತಿದೆ ಅನ್ನೋ ಮಾಹಿತಿ ನನಗೆ ಬರ್ತಾ ಇದೆ ಸೆಕ್ಷನ್ 141 ಅಲ್ಲಿ. ಆದರೆ ವೆಸ್ಟ್ ಬೆಂಗಾಲ್ CBI ಕೊಟ್ಟಂತ ಸಂದರ್ಭದಲ್ಲಿ ಅಲ್ಲಿ ಸುಪ್ರೀಂ ಕೋರ್ಟು ಅಲ್ಲಿ ಗವರ್ನರ್ನ ಅವ್ರನ್ನ ಪ್ರಶ್ನೆ ಮಾಡ್ತು, CBI ಕೊಡೋದಕ್ಕೆ ಪವರ್ ಇಲ್ಲ ಅನ್ನೋದನ್ನು ಕೂಡ ಹೇಳಿದೆ. ಹೀಗಾಗಿ ಕಾನೂನಿನ ಜಿಜ್ಞಾಸೆ ನಡೆದಿದೆ. ಹೀಗಾಗಿ ಈವನ್ ವಾಲ್ಮೀಕಿ ಪ್ರಕರಣ ಇರ್ಬೋದು, ಅದರಲ್ಲೂ ಕೂಡ ರಾಜ್ಯಪಾಲರು ಏನಾದ್ರು ಆಕ್ಟ್ ಮಾಡೋಕ್ಕೆ ಸಾಧ್ಯನಾ ಅನ್ನೋದ್ರ ಬಗ್ಗೆ ನಾಳೆ ಸುದೀರ್ಘವಾಗಿ ಚರ್ಚೆ ನಡೀತಾ ಇದೆ. ಇನ್ನು ಈ ಪ್ರಕರಣ BJP JDS ಅಲ್ಲೂ ಕೋಲಾಹಲಕ್ಕೆ ಕಾರಣ ಆಗಿದೆ, ಅದ್ ಲೆಕ್ಕ ಹಾಕೊಳ್ಳಿ. ಈ ಪ್ರಕರಣದ ಬಗ್ಗೆ ಪಾದಯಾತ್ರೆ ಮಾಡ್ತೀನಿ ಅಂತ ಹೇಳಿ BJP ಹೊರಟಿದ್ದಾರೆ. ಕುಮಾರಸ್ವಾಮಿ ಅವರು ಸಿಟ್ಟು ಗೆದ್ದಿದ್ದಾರೆ, ಆಕ್ರೋಶಗೊಂಡಿದ್ದಾರೆ. ನಮ್ಮ ಬೆಲ್ಟು, ನಮ್ಮ ಊರು, ನಮ್ಮ ಊರಲ್ಲಿ ನೀವು ನಮ್ಮನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ದಲ್ಲೇ ನೀವು ಹೇಗೆ ಪಾದಯಾತ್ರೆ ಮಾಡ್ತೀರಿ, ನಿಮ್ಮ ಪಾದಯಾತ್ರೆಗೆ ಬೆಂಬಲ ಕೊಡಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ ಅವ್ರು ಹೇಳ್ತಾರೆ, ಅವರು ನಮ್ಮ ಕುಟುಂಬವನ್ನ ಸರ್ವನಾಶ ಮಾಡಿದಂಥ ಪ್ರೀತಮ್ ಗೌಡನ್ನ ನನ್ನ ಪಕ್ಷದಲ್ಲಿ ಕೂರಿಸ್ಕೊಂಡು ನೀವು ಚರ್ಚೆ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಹಿಗ್ಗಮುಗ್ಗ ಜಾಡಿಸಿದ್ದಾರೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಇದು ಈ ಡೆವಲಪ್ಮೆಂಟ್ಸ್ ಅನ್ನ ನೋಡಿದ್ರೆ ಈ ತರ ಈ ಪಾದಯಾತ್ರೆ ಹೆಸರಲ್ಲಿ ತಮ್ಮ ಸಾಮ್ರಾಜ್ಯಕ್ಕೆ BJP ಎಲ್ಲಿ ಲಗ್ಗೆ ಹಾಕ್ತಾರೆ ಅನ್ನೋ ಲೆಕ್ಕಾಚಾರಕ್ಕಿಂತ ಹೆಚ್ಚಾಗಿ ಇನ್ನು ಮತ್ತೆ ಬೇರೆ ತರದ ಒಂದು ಅಂದಾಜುಗಳೂ ಕುಮಾರಸ್ವಾಮಿಯಲ್ಲಿದೆ. ಆ ಅಂದಾಜು ಹೇಳೋದಕ್ಕಿಂತ ಮೊದಲು ಕುಮಾರಸ್ವಾಮಿ ಅವರ ಒಂದು ರಿಯಾಕ್ಷನ್ ಅನ್ನ ನೋಡ್ಕೊಂಬರೋಣ.
ಇವರು ಈ ಪಾದಯಾತ್ರೆಯನ್ನ ಕಾರ್ಯಕ್ರಮದ ಮುಖ್ಯಸ್ಥರುಗಳನ್ನು ಯಾರು ಮಾಡ್ಕೊಂಡಿದ್ದಾರೆ? Who is that Preetham Gowda? ದೇವೇಗೌಡರ ಕುಟುಂಬವನ್ನ ಸರ್ವನಾಶ ಮಾಡ್ಲಿಕ್ಕೆ ಹೋದಂಥವನ್ನ ಸಭೆ ಕರೆದು ಕೂರಿಸ್ಕೋತಾರೆ, ನನ್ನ ಸಭೆ ಕರೀತಾರೆ. ನನಗೂ ಸಹಿಸ್ಕೊಳ್ಳಿಕ್ಕೆ ಒಂದು ಇತಿಮಿತಿ ಇದೆ. ಯಾರ ಕಾರಣ ಆ ಪೆನ್ ಡ್ರೈವ್ಗಳನ್ನ ಬೀದಿ ಹಂಚಲಿಕ್ಕೆ? ಇಂಥವ್ರನ್ನ ನನ್ನನ್ನ ಸಭೆ ಕರೀತಾರೆ, ಅವ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ಮೀಟಿಂಗ್ ಮಾಡ್ಲಿಕ್ಕೆ ಕರೀತಾರೆ ನನ್ನನ್ನ. ನಮ್ಮ ಕುಟುಂಬಕ್ಕೆ ವಿಷ ಆಗ್ತಕ್ಕಂಥವ್ರನ್ನ ಜೊತೆಲಿ ಕೂರಿಸ್ಕೊಂಡು ಇವತ್ತು ಇದಕ್ಕೆ ನಮ್ಮ ಬೆಂಬಲ ಕೇಳ್ತಾರ. ಗೊತ್ತಿಲ್ಲ ಅವರಿಗೆ ಅಲ್ಲಿ ಏನೇ ಆಗಿದೆ ಅಂತ ಹಾಸನದಲ್ಲಿ, ಯಾರಿದಕ್ಕೆ ಕಾರಣ?
ನಾನು ಈಗ ತಾನೇ ಹೇಳಿದೆ ಕುಮಾರಸ್ವಾಮಿಯವರ ಅಂದಾಜು ಏನಿರ್ಬೋದು ಅಥವಾ ರಾಜ್ಯ ರಾಜಕಾರಣದ ಅಂದಾಜು ಏನಿರ್ಬೋದು ಅನ್ನೋದು. ಅದು ಆಲ್ರೆಡಿ ಯತ್ನಾಳು ಮತ್ತು ರಮೇಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ, ಇಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ ಹೋರಾಟವನ್ನ ಮಾಡ್ತಾ ಹೋದಂಗೆಲ್ಲ ಸಿದ್ದರಾಮಯ್ಯನವರು ವೀಕ್ ಆದರೆ ಮತ್ತೆ DK Shivakumar ಮಂತ್ರಿ ಆಗೋದಕ್ಕೆ, ಮುಖ್ಯಮಂತ್ರಿ ಆಗೋದಕ್ಕೆ ಅನುಕೂಲ ಆಗುತ್ತೆ. ಅಂದರೆ ಎಲ್ಲ ಒಂದು ಕಡೆ BJPಯ ನಾಯಕರು ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಮಾಡೋದಕ್ಕೆ ಈ ಪಾದಯಾತ್ರೆಯನ್ನ, ಈ ಹೋರಾಟವನ್ನು ಮಾಡ್ತಿದ್ದಾರೆ ಅನ್ನೋ ಸಿಗ್ನಲ್ಲೂ ಇದರಿಂದ ಹೋಗೋದ್ರಿಂದ ಇದು ಕುಮಾರಸ್ವಾಮಿಗೆ ಸೆಟ್ ಬ್ಯಾಕ್ ಆಗುತ್ತೆ. ಖುದ್ದು ಕುಮಾರಸ್ವಾಮಿ ಈ ಬಗ್ಗೆ ಯೋಚನೆ ಮಾಡಿದ್ದಾರೆ. ಬಸನಗೌಡ ಪಾಟೀಲ್ ಯತ್ನಾಳು, ರಮೇಶ್ ಜಾರಕಿಹೊಳಿ ಎತ್ತಿರುವಂತಹ ವಿಚಾರ ಕುಮಾರಸ್ವಾಮಿಯವರಿಗೂ ಕನ್ವಿನ್ಸ್ ಆಗಿದೆ. ಹೀಗಾಗಿ ಈ ಪ್ರಕರಣವನ್ನ ಕುಮಾರಸ್ವಾಮಿ, ಪ್ರಹ್ಲಾದ್ ಜೋಶಿ, ಸಂತೋಷ್ ಅವರು ರಾಜಭವನದ ಮೂಲಕವೇ ಆಪರೇಟ್ ಮಾಡಿದರೆ ಹೆಚ್ಚು ಲಾಭದಾಯಕ ಅನ್ನುವಂತಹ ಲೆಕ್ಕಾಚಾರ ಅವ್ರ ತಲೆಯಲ್ಲಿ ಇರ್ಬೋದು. ಈ ಪ್ರಕರಣ ಇರ್ಬೋದು, ಹಾಗೆಯೇ ವಾಲ್ಮೀಕಿ ಪ್ರಕರಣ ಇರ್ಬೋದು. ವಾಲ್ಮೀಕಿ ಪ್ರಕರಣದಲ್ಲಿ ಇಡಿ, ಈ ಪ್ರಕರಣದಲ್ಲಿ ರಾಜ್ಯಪಾಲರ ಅಸ್ತ್ರ, ಈ ಥರ ಬಳಸಬಹುದು ಅನ್ನುವಂತಹ ಒಂದು ಲೆಕ್ಕಾಚಾರ ಇದೆ. ಒಟ್ಟು ನಾಳೆ ಮೇಜರ್ ಡೆವಲಪ್ಮೆಂಟ್ಸ್ ನಡೆಯುತ್ತೆ. ಇವತ್ತು ರಾತ್ರಿ ಕೂಡ ಅಮಿತ್ ಶಾ ಜೊತೆಗೆ ಕುಮಾರಸ್ವಾಮಿ ಮತ್ತು ವಿಜೇಂದ್ರ ಅವರ ಚರ್ಚೆ ನಡೆಯುತ್ತೆ. ಒಟ್ಟು ಮುಂದಿನ 3-4 ದಿನದ ಡೆವಲಪ್ಮೆಂಟ್ಸು ಅತ್ಯಂತ ಕುತೂಹಲಕ್ಕೆ ಎಡೆ ಮಾಡಿಕೊಡುತ್ತೆ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.